ಎಕ್ಸ್ಕ್ಲೂಸಿವ್ಲಿ ನಮ್ಮ ಎಂ ಲೈವ್ ನಲ್ಲೇ ಹಾಕಿದೀವಿ. ಏನಂತ ಮಾತಾಡಿದ್ದಾರೆ ಆನಂದ್ ಗುರೂಜಿ ಅವರು, ನೀವು ಕೇಳಬೇಕು. ಕೇಳಿದ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡ್ತೀರಾ.
ಮಾಡಿದೆ ಸೆಕ್ಸ್ ಸಿಡಿ ಅಂದೆ, ಆನಂದ್ ಗುರುಜಿ ಸೆಕ್ಸ್ ಸಿಡಿ ಹಾಕೊಂಡಿದ್ದಾರೆ, ಸೆಕ್ಸ್ ಅಲ್ಲಿ ಇನ್ವಾಲ್ವ್ ಅಂದೆ. ಬಿಡು, ಅದೆಲ್ಲರಿಗೂ ಗೊತ್ತಿಲ್ಲ. ಯಾಕೆ ನಾನು ಸಂಸಾರ, ನಾನು 5 ಜನ ಹೆಣ್ಮಕ್ಳ ಜೊತೆ ಮಲಗಿದ್ರು ನಂದೇನ್ ತಪ್ಪೇನಿಲ್ಲ, ನಾನು ಸನ್ಯಾಸಿ ಅಲ್ಲ.
ಇವಾಗ ನನ್ ತಪ್ಪಿಲ್ಲ, ಅದಕ್ಕೆ ನಾನು ಬಂದ್ ಮಾತಾಡ್ತಿದ್ದೀನಿ. ಅದು ಇದು ಅಂತೆಲ್ಲ ಹೇಳ್ತಿದಾರಲ್ವಾ, ನನ್ ತಪ್ಪಿಲ್ಲ, ನಾನು ಅದಕ್ಕೆ ಬಂದ್ ಮಾತಾಡ್ತಿದ್ದೀನಿ. ಈಗ ಮೀಡಿಯಾದವ್ರದ್ದು ತಪ್ಪಿಲ್ಲ, ಮೀಡಿಯಾದವ್ರು ಸುಳ್ಳು ಸುಳ್ಳು ಸುದ್ದಿಯನ್ನ ಹೇಳ್ತಿಲ್ಲ, ನಿಜವಾದ ಸುದ್ದಿಯನ್ನ ಹೇಳ್ತಿದ್ದಾರೆ ಅಂದ್ರೆ ಅವರು ಪ್ರೂಫ್ ಅನ್ನ ಕೊಟ್ಟು ಮಾತಾಡ್ಲಿ. ಇಲ್ಲ ಅಂತಂದ್ರೆ ಜನಗಳೇ ನೀವೇ ಅನ್ಕೊಳ್ಳಿ, ಅವ್ರು ಪ್ರೂಫ್ ಕೊಡ್ಲಿಲ್ಲ ಅಂತಂದ್ರೆ ಯಾರ್ಯಾರು ನನ್ನ ಸುದ್ದಿಯನ್ನ ಮಾಡಿದ್ದಾರೆ ಆ ಸುದ್ದಿಯವರು ಅಫಿಷಿಯಲ್ ಆಗಿ ಮಾರಾಟವಾಗಿದ್ದಾರೆ ಅಂತ ಹೇಳಿ ನಾನು ಅನ್ಕೋತೀನಿ. ನಾನು ಆಗಿದ್ದೀರಾ ಅಂತ ಹೇಳ್ತಿಲ್ಲ, ಅನ್ಕೋತಿದೀನಿ. ನಾನು ಅನ್ಕೊಂಡಿರೋದನ್ನ ಸುಳ್ಳು ಮಾಡ್ಬೇಕು ಅಂತಂದ್ರೆ ನೀವು ಪ್ರೂಫ್ ಅನ್ನ ಕೊಡ್ಬೇಕು. ಆ ಪ್ರೂಫ್ ಅನ್ನ ಕೊಟ್ಬಿಟ್ಟು ನೀವು ಮಾತಾಡಿ. ಸುದ್ದಿಯನ್ನ ಮಾಡ್ತವ್ರೆ, ಅಪ್ಪನ್ ಗುಟ್ಟಿದ್ ಮಾತಾಡ್ತವ್ರೆ ಅಂತ ಹೇಳಿ ನಾನೇ ಬಂದು ಲೈವ್ ಅಲ್ಲಿ ಹೇಳ್ಬಿಡ್ತೀನಿ, ಆಯ್ತಾ? ನಾನು ದುಡ್ಡನ್ನ ಕೇಳಿರೋದು, ನಾನು ಗುರೂಜಿ ಕಾರ್ಗೆ ಅಡ್ಡ ಹಾಕಿರೋದು, ವಿಡಿಯೋಗಳು ಆಡಿಯೋಗಳು ಇದ್ರೆ ಹಾಕ್ಬಿಡ್ರಿ, ಆಯ್ತಾ? ಆನಂದ್ ಗುರೂಜಿ ಅವರು ನಿಜವಾಗ್ಲೂ ಗುರೂಜಿ ಹಂಗೆ ಆನಂದ್ ಗುರೂಜಿ ಅವರೇ, ಯಾಕಂದ್ರೆ ನಾನು ಈ ತರ ಹೇಳಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೀವು ಪ್ರೂವ್ ಮಾಡ್ಲೇಬೇಕು. ನೀವು ಪ್ರೂವ್ ಮಾಡ್ಲಿ ಅಂತಾನೆ ಈ ಒಂದ್ ಮಾತನ್ನ ಹೇಳ್ತಿದ್ದೀನಿ. ನೀವು ಗಂಡ್ಸೇ ಆಗಿದ್ರೆ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ರೆ ನೀವ್ ಅದನ್ನ ಪ್ರೂವ್ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ನಾನೇ ಅಲ್ಲ, ಇಡೀ ಕರ್ನಾಟಕದ ಜನರೇ ಅನ್ಕೊಳ್ಳಿ, ಆನಂದ್ ಗುರೂಜಿ ಅಷ್ಟೇ.